Karnataka ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರ ನೋಡ್ರಿ, ಬೆಳಗಾವಿ ಜಿಲ್ಲೆಯ ತುತ್ತ ತುದಿಯಲ್ಲಿ ಇರುವ ಕಾಗವಾಡ ಮತಕ್ಷೇತ್ರದ ಶ್ರೀಮಂತ ಪಾಟೀಲ್ ಭಾರತೀಯ ಜನತಾ ಪಕ್ಷದಿಂದ ಈ ಹಿಂದ್ಕಲೆ ಶಾಸಕರಾಗಿ ಮಂತ್ರಿ ಸಹಿತ ಆಗಿದ್ರು. ನೀರಿನ ಹರಿಕಾರ ಅಂತ ಹೇಳಿದ್ರು. ನೀರಿನಿಂದ ಭವನದಿಂದ ತತ್ತರಿಸುತ್ತ ಜನರಿಗೆ ಇವತ್ತು ಮಹಾರಾಷ್ಟ್ರದ ಕೃಷ್ಣಾ ನದಿಗೆ ಎರಡು ಟಿ ಎಂ ಸಿ ನೀರನ್ನ ಬಿಡುಗಡೆ ಮಾಡಿಸಿದಾರ. ಎಷ್ಟು ಖುಷಿಯಿಂದ ಇವತ್ತು ಶ್ರೀಮಂತ ಪಾಟೀಲರ ಬಗ್ಗೆ ಜನ ಮಾತಾಡಕತ್ತಾರ ಗೊತ್ತೈತೇನ್ರಿ. ಸಮಾಜ ಸೇವೆಯಲ್ಲಿ ಮುಂದೆ, ಅನೇಕ ಸಾಮಾಜಿಕ ಚಟುವಟಿಕೆಯಲ್ಲಿ ಮುಂದೆ, ಚಾರಿಟಿ ದಾನ ಧರ್ಮದಲ್ಲಿ ಮುಂದೆ, ಇಂಥ ಅಪರೂಪದ ಶಾಸಕ ಪಡೆದೇರಿ ಶ್ರೀಮಂತ ಪಾಟೀಲ್ ಅಂತ ಶಾಸಕ ಕಾಗವಾಡ ಮತಕ್ಷೇತ್ರಕ್ಕೆ ಪಡೆದೇರಿ ಅಂದ್ರೆ ಎಷ್ಟು ಖುಷಿ ರೀ. ಅನೇಕ ಜಾತಿ ಧರ್ಮದವರು ಸಹಿತ ಇವತ್ತು ಅವರ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಹೋಗಿ, ಸ್ವಂತ ಫ್ಯಾಕ್ಟರಿಗೆ ಹೋಗಿ ಭೇಟಿ ಕೊಟ್ಟಾಗ ಏನು ಸಮಸ್ಯೆ ಅಂತ ಕೇಳ್ತಾರ, ಪರರ ಸುಖ ದುಃಖ ವಿಚಾರ ಮಾಡ್ತಾರ, ಅಹವಾಲ ಸ್ವೀಕಾರ ಮಾಡ್ತಾರ, ತಕ್ಷಣ ಅಲ್ಲೇ ಪರಿಹಾರ ಮಾಡ್ತಾರ ಅವರ ಸುಪುತ್ರ ಶ್ರೀನಿವಾಸ ಪಾಟೀಲ್. ಎಂತ ಕುಟುಂಬ ರೀ ಇದು, ಅದ್ಭುತ. ಇವತ್ತು ತಾತ್ಯಾ ಪಾಟೀಲ್ ತಾತ್ಯಾ ಪಾಟೀಲ್ ಶ್ರೀಮಂತ ಪಾಟೀಲ್, ದೇವರ ಶ್ರೀಮಂತ ಅಂತ ಹೆಸರು ಇಟ್ಟಾನ ಅವರ ಎತ್ತ ತಂದೆ ತಾಯಿಗಳು. ಆ ಹೆಸರಿನ ತಕ್ಕಂತೆ ಶ್ರೀಮಂತ ಪಾಟೀಲ್ ಅದಾರ ನೋಡ್ರಿ. ಹೆಂಗ ಕಾಗವಾಡ ಮತಕ್ಷೇತ್ರ ಅಭಿವೃದ್ಧಿ ಆಗೈತಿ ನೋಡ್ರಿ. ಯಾವುದೇ ಜಾತಿ ಧರ್ಮದವರ ಜೊತೆ ಅನ್ಯೋನ್ಯ ಸಂಬಂಧ, ಎಲ್ಲರ ಜೊತೆ ಬಾಂಧವ್ಯ ಸಾಮರಸ್ಯ ಕಾಪಾಡುವಂತ ಇಂಥ ತಾತ್ಯಾ ಪಾಟೀಲನ್ನ ಮತ್ತೆ ಶಾಸಕ ಮಾಡಿ ಕಳಿಸ್ತೀರಿ, ಮತ್ತ ಅವ್ರನ್ನ ಮಂತ್ರಿ ಮಾಡಿ ಕಾಗವಾಡ ಮತಕ್ಷೇತ್ರ ಇನ್ನೂ ಅನೇಕ ಅಭಿವೃದ್ಧಿ ಮಾಡುವ ಸಲುವಾಗಿ ನೂರಾರು ಕೋಟಿ ರೂಪಾಯಿಯ ಪ್ರಾಜೆಕ್ಟ್ಗಳನ್ನ, ನೆನೆಗುದಿಗೆ ಬಿದ್ದಂತ ಪ್ರಾಜೆಕ್ಟ್ಗಳನ್ನ ಪುನರ್ ಸ್ಥಾಪನೆ ಮಾಡುವ ಸಲುವಾಗಿ ತಾತ್ಯಾಗೆ ಮತ ಕೊಡುವ ಸಲುವಾಗಿ ತಯಾರಾಗಿ ನಿಂತಾರ. ಅನೇಕ ಯೋಜನೆಗಳಿಗೆ, ಕೆಲವು ಯೋಜನೆಗಳಿಗೆ ಸರ್ಕಾರದಿಂದ ಅನುದಾನ ಬರಲಿಲ್ಲ, ಆದರೆ ನೇರವಾದ ತನ್ನ ಸ್ವಂತ ಕಾರ್ಖಾನೆಯ ದುಡಿಮೆದಂದ ಆ ದುಡ್ಡನ್ನು ಇವತ್ತು ಖರ್ಚು ಮಾಡಿ ರೈತಾಪಿ ಜನರಿಗೆ ದಾನದ ಮುಖಾಂತರ, ಸಹಾಯದ ಮುಖಾಂತರ ಕಾಯಕಲ್ಪದ ಕಲ್ಪವೃಕ್ಷವಾಗಿ ಬಂದಾನ ತಾತ್ಯಾ ಪಾಟೀಲ್ ಅಂದ್ರ ಇಂಥ ತಾತ್ಯಾ ಪಾಟೀಲ್ನ, ಶ್ರೀಮಂತ ಪಾಟೀಲ್ನ ಶಾಸಕ ಸ್ಥಾನ ಕಳ್ಕೊಳಕ್ಕೆ ಸಾಧ್ಯ ಇಲ್ಲಲ್ರಿ ಆ ಮಹಾಜನತೆ. ಕಾಗವಾಡ ಮತಕ್ಷೇತ್ರದ ಜನತೆ ಮಹಾಪುಣ್ಯವಂತರು, ಬುದ್ಧಿವಂತರು, ಜಾಣರು. ಯಾರು ಕೆಲಸ ಮಾಡ್ಯಾರ ಅವ್ರಿಗೆ ನನ್ನ ಮತ ಮೀಸಲಂತಾರ, ಸೌಜನ್ಯದಿಂದ ಯಾರು ಮಾತಾಡ್ತಾರ ಅವ್ರಿಗೆ ನಮ್ಮ ಮತ ಮೀಸಲಂತಾರ. ಕರೆದರು ತಕ್ಷಣ ಬರ್ತಾರ, ತಂದೆ ಬರ್ಲಿಲ್ಲ ಅಂದ್ರೂ ಮಗ ಬರ್ತಾನ, ನಿಮ್ಮ ಸುಖ ದುಃಖದ ಅಹವಾಲ ಸ್ವೀಕಾರ ಮಾಡ್ತಾನ. ಇವತ್ತು ನೀರಿನ ಭವಣೆಯಿಂದ ಬಹಳ ತತ್ತರಿಸುತ್ತಿದ್ದರು. ಮಹಾರಾಷ್ಟ್ರದ ಫಡಣವೀಸ್ ಜೊತೆ, ಮಹಾರಾಷ್ಟ್ರದ ಸರ್ಕಾರದ ಜೊತೆ, ಇದೇ ರಮೇಶ್ ಜಾರಕಿಹೊಳಿ ಮತ್ತು ಮುಖ್ಯಮಂತ್ರಿಯವರ ಜೊತೆ ನಿರಂತರ ಸಂಪರ್ಕ ಇಟ್ಟು ನಿಯೋಗ ತೆಗೆದುಕೊಂಡು ಹೋಗಿ ಮಹಾರಾಷ್ಟ್ರಕ್ಕೆ ಇವತ್ತು ಎರಡು ಟಿ ಎಂ ಸಿ ಕೃಷ್ಣಾ ನದಿಗೆ ನೀರು ಬಿಡ್ತಾರಂದ್ರ ಆ ನೀರಿನಿಂದ ಇವತ್ತು ಜಾನುವಾರುಗಳಿಗೆ, ಮೇವುಗಳಿಗೆ, ಕುಡಿಯಲಿಕ್ಕೆ ಎಂಥ ಸಹಕಾರಿ ಒಂದು ತತ್ವದ ಆಧಾರ ಮೇಲೆ ಬಂದಂತ ಶ್ರೀಮಂತ ಪಾಟೀಲ್. ನೋಡಿದ್ರಿ ನಾಮಪತ್ರ ಸಲ್ಲಿಸುವಾಗ ಎಷ್ಟು ಸಾವಿರ ಜನ ಇದ್ರು? ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬರೇ ನಾಮಪತ್ರ ಸಲ್ಸಾಕ್ ಹೋಗ್ತಾರ. ಅಂದ್ರ ಅದನ್ನ ಮೂರು ಮಲ್ಟಿ ಪ್ಲಸ್ ಮಾಡ್ರಿ, ನೈಂಟಿ ಥೌಸಂಡ್ ಆತು. ಅಷ್ಟು ಮತಗಳ ಅಂತರದಿಂದ ಆರಿಸಿ ಬರ್ತಾರ ಅನ್ನೋದು ಅಲ್ಲಿ ಮತ ಜನರು ಹೇಳ್ತಾರ.
ಮತದಾರ ಬಂಧುಗಳು ಎಷ್ಟೊಂದು ಪುಣ್ಯವಂತರ ಇಂಥ ಶಾಸಕನ ಪಡೆದೇರಿ ಅಂತೇಳಿ ನಾವು ಅವರ ಸಮೀಕ್ಷೆ ಮಾಡಾಕ ಪ್ರತಿ ಹಳ್ಳಿ ಹಳ್ಳಿಗೆ ಹೋದಾಗ ಏನ್ರಿ ಶ್ರೀಮಂತ ಪಾಟೀಲ್ ತಾತ ಆ ಕೆಲಸ ಮಾಡ್ಯಾರ, ಈ ಕೆಲಸ ಮಾಡ್ಯಾರ, ಅಂಗನವಾಡಿ ಹಿಡ್ಕೊಂಡು, ಆರೋಗ್ಯ ಹಿಡ್ಕೊಂಡು, ಶಿಕ್ಷಣ ಕೇಂದ್ರಗಳನ್ನ ಹಿಡ್ಕೊಂಡು ಅನೇಕ ರೈತಾಪಿ ಜನರಿಗೂ ಸಹಿತ ಯಾವುದೇ ನೀರಿನ ತೊಂದರೆ ಆಗಬಾರದು, ನೀರಿನ ಸೌಲಭ್ಯ ಸಲುವಾಗಿ ಅಹೋರಾತ್ರಿ ಶ್ರಮಿಸಿ ಮಂತ್ರಿ ಸ್ಥಾನ ಹೋದರೂ ಪರವಾಗಿಲ್ಲ, ರೈತರ ಪರವಾಗಿ ನಾ ಇದ್ದೀನಿ, ಕಾಗವಾಡ ಮತಕ್ಷೇತ್ರದ ಪರವಾಗಿ ನಾನಿದ್ದೀನಿ ಅಂತೇಳಿ ಇವತ್ತು ನೀರುಣಿಸಿದಂತ ಈ ಶ್ರೀಮಂತ ಪಾಟೀಲ್ನ ವಿಧಾನಸಭಾ ಕಳಿಸ್ತಾರ್ರಿ ಕಾಗವಾಡ ಮತದಾರರು. ಕಾಗವಾಡ ಮತದಾರ ಕ್ಷೇತ್ರ ಬಾಯಾಗ ಒಂದ ಬರ್ತೈತ್ರಿ. ಇವತ್ತು ತಾತ್ಯ ಶ್ರೀಮಂತ ಪಾಟೀಲ್ ವಿಧಾನಸಭಾಕ ಹೋಗುದ ಗಚ್ಚಿ ಇನ್ನು ಲೀಡ್ ವಿಚಾರ ಮಾಡಾಕತ್ತೀವಿ. ಆರ್ಷಂತೂ ಹೋದಂಗಾಗೈತಿ, ಇನ್ನು ಎಷ್ಟು ಲೀಡೇ ಬರ್ತಾರಂತೇಳಿ ಬೆಟ್ಟಿಂಗ್ ನಡೆದೈತ್ರಿ. ಇದೊಂದು ಬಹಳ ಅಪರೂಪದ ಸುದ್ದಿ. ಹಂಗಾದ್ರ ಕಡಕ ಕಾಕನ ಸುದ್ದಿ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ತಾತ್ಯ ಹೆಂಗ ನೀರು ಬಿಟ್ಟಾರ, ಹೆಂಗ ನಿಯೋಗ ತಗೊಂಡ ಹೋಗ್ಯಾರ, ರಮೇಶ್ ಜಾರಕಿಹೊಳಿ ಮಾಜಿ ಜಲಸಂಪನ್ಮೂಲ ಮಂತ್ರಿ ಜೊತೆ ಹೋಗ್ಯಾರ, ಮುಖ್ಯಮಂತ್ರಿಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಒತ್ತಡ ಪ್ರಭಾವ ಹೇರಿ ಅದನ್ನ ಸವಿನಯದಿಂದ ಇವತ್ತು ನೀರಿನ ಹರಿಕಾರ ಅಂತ ಹೆಸರು ಪಡೆದುಕೊಂಡಂತ ಶ್ರೀಮಂತ ಪಾಟೀಲ್ ವಿಧಾನಸಭಾಕ್ ಹೋಗುವುದು ಖಚಿತ ಅಂತಾರ ಅಲ್ಲಿಯ ಪುಣ್ಯವಂತ ಮತದಾರರು. ಹಂಗಾದ್ರ ಆ ದೃಶ್ಯಗಳನ್ನ ನೋಡೋಣ್ರಿ. ಮತ್ತ ಕಡಕ ಜವಾರಿ ಕಾಕನ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ನಮಸ್ಕಾರ.
ಬರ್ರಿ. ಹಾಂ ರೀ. ಹಾಂ ಹಾಂ.